ಮುಂಚೆ ಬಟ್ ಈಗ ಏನಾಗುತ್ತೆ ಅಂದ್ರೆ ಈಗ ಓ ಟಿ ಟಿ ಪ್ಲಾಟ್ಫಾರ್ಮ್ಸಲ್ಲಿ ಅಲ್ಲಿ ನೀವು ನೋಡ್ತಿದ್ದೀರಾ ಬಂದಿರುವಂತಹ ಕಂಟೆಂಟ್ ನಾವು ಮುಂಚೆ ಹೇಳ್ತಿದ್ವಿ ನಾವು ಈ ಸ್ಟೇಟ್ ಜೊತೆ ಆ ಸ್ಟೇಟ್ ಜೊತೆ ಬೇರೆ ಭಾಷೆಗಳ ಜೊತೆ ಏನೋ ಫೈಟ್ ಮಾಡ್ತಾ ಇದೀವಿ ನಮ್ಮ ಸಿನಿಮಾಗಳನ್ನ ಬಟ್ ಇವಾಗ ಇಂಟರ್ನ್ಯಾಷನಲ್ ಕಂಟೆಂಟ್ ಇದೆ ನಾನು ಹೇಳಿದಂಗೆ ಪ್ರತಿಯೊಂದು ಮಗುನು ಯಾವುದೋ ಒಂದು ಕೊರಿಯನ್ ವೆಬ್ ಸೀರೀಸ್ ಡೈಲಾಗ್ ಡೈಲಾಗ್ತದೆ ಸೊ ನಾವು ಅವ್ರ ಜೊತೆ ಕಂಪೀಟ್ ಮಾಡಬೇಕು ಸೊ ಆ ಅವ್ರ ಜೊತೆ ಕಂಪೀಟ್ ಮಾಡಬೇಕು ಅಂದಾಗ ಅದಕ್ಕೊಂದು ಸ್ವಲ್ಪ ಸಮಯ ತಗೊಳುತ್ತೆ ಬಟ್ ನೀವ್ ಹೇಳ್ದಂಗೆ ಆದಷ್ಟು ಹೆಚ್ಚು ಸಿನಿಮಾಗಳು ಮಾಡೋ ಪ್ರಯತ್ನ ಮಾಡ್ತೀವಿ

ಡಿಮ್ಯಾಂಡ್ ಮಾಡೋದು ಕಷ್ಟ ಆಸೆ ಕೊಡ್ಬೋದು ರಿಕ್ವೆಸ್ಟ್ ಮಾಡಬಹುದು ಎಲ್ಲರೂ ಬಂದು ನಿಂತ್ಕೊಳ್ಳಿ ಇಂಡಸ್ಟ್ರಿಗೆ ಯಾವುದೇ ಸಿನಿಮಾ ಆಗಿ ನಾನು ಅಲ್ಲ ಯಾವುದೇ ಒಳ್ಳೆ ಸಿನಿಮಾ ಬಂದಾಗ ನಾವೆಲ್ಲ ಜೊತೆ ಇಂಡಸ್ಟ್ರಿಗೂ ಒಳ್ಳೆ ಬೆಳವಣಿಗೆ ಅಂತ ಜನಕ್ಕೆ ಆ ಜನಕ್ಕೂ ಬಂದು ಸಿನಿಮಾ ನೋಡೋದಕ್ಕೆ ಅದು ಒಂದು ಇನ್ಸ್ಪಿರೇಷನ್ ಆಗುತ್ತೆ ಸೊ ಡಿಮ್ಯಾಂಡ್ ಮಾಡೋದಕ್ಕಾಗಲ್ಲ ಬಟ್ ಎಲ್ಲರೂ ಜೊತೆಗೆ ನಿಂತು ಸಂತೋಷ